ಸುಮ್ಮನೆ
ಈ ಒಂದು ವಾರದಿಂದ ಅಪ್ಪು ಬಾಸ್ ಅವ್ರ ಬಗ್ಗೆ ಒಂದು ಕೆಟ್ಟ ವಿಡಿಯೋ ಮಾಡಿದ್ದೆ. ಕುಡಿದು ಬಿಟ್ಟು ಏನೇನೋ ಫೇಸ್ಬುಕ್ ಅಲ್ಲಿ ಕೆಟ್ಟ ವಿಡಿಯೋಗಳು ನೋಡ್ಬಿಟ್ಟು ಮಾಡಿದ್ದೆ, ಮಾತಾಡಿದ್ದೆ.
ಸ್ವಲ್ಪ ಇರ್ರಿ.
ಇರಾಣ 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 ನೀನು.
ಅದು ಇವತ್ತು ನನಗೆ ಗೊತ್ತೇ, ಯಾಕೆಂದ್ರೆ ಅವತ್ತಿಂದ ಫೋನ್ ಮಾಡ್ತಿದ್ರು ಅಪ್ಪು ಫ್ಯಾನ್ಸ್ಗಳು, ಹಿಂಗ್ ಎಲ್ಲಿದೆಯಪ್ಪ, ನಾನು ಅಲ್ಲಿ ಇಲ್ಲಿ ತಿರ್ಗಾಡ್ಕೊಂಡಿದ್ದೆ. ಇವತ್ತು ಬಂದವ್ರೆ, ಕರ್ಕೊ ಬಂದವ್ರೆ. ಯಾಕೆಂದ್ರೆ ಅದನ್ನ ತಪ್ಪಿದ್ರೆ ಕರ್ಕೊ ಬಂದವ್ರೆ. ಸಾರಿ ಕೇಳ್ತೀನಿ ಅಪ್ಪು ಬದಿ, ಸಾರಿ ಕೇಳ್ತೀನಿ ಆ ಫ್ಯಾನ್ಸ್.
ಅಪ್ಪು ಅಲ್ಲ, ಅಣ್ಣವ್ರು ಕೇಳಿ ನೀನ್ ಫಸ್ಟ್.
ಅಣ್ಣವ್ರಿಗೆ ಅವ್ರ ರಾಜ್ಕುಮಾರ್ ರಾಜವಂಶ ಸಾರಿ ಕೇಳ್ತೀನಿ.
ತೋರ್ಸು ಅದು ಯಾರ ಫ್ಯಾನ್ ತೋರ್ಸು ನೀನು.
ಇರೋಣ.
ಯಾರ ಅಭಿಮಾನಿ?
ಯಾರ ಅಭಿಮಾನಿ ತೋರ್ಸು ನೀನು.
ನೀನ್ ಯಾರ ಅಭಿಮಾನಿ?
ಬಿಡು, ಬಿಡ ಮೇಡಮ್, ಬಿಡ ಮೇಡಮ್.
ತೋರ್ಸು.
ತೋರ್ಸು, ಅತ್ತೆ ತೋರ್ಸು, ಯಾರ ಅಭಿಮಾನಿ ನೀನು?
ದರ್ಶನ್ ಅಭಿಮಾನಿ.
ತೋರ್ಸು ಹೆಸರು ಅಲ್ಲಿ ತೋರಿಸ್ತೀವಲ್ಲ, ಲೈವ್ ಅಲ್ಲಿ ತೋರ್ಸು.
ತೋರ್ಸು, ಲೈವ್ ತೋರ್ಸು. ತೋರ್ಸು ಇವಾಗ.
ಮೀಸೆ ಮೀಸೆ ತಿರ್ವಿದ ಹೆಂಗೆ?
ಲೈವ್ ಅಲ್ಲಿ ಅಂದಲ್ಲ, ತೋರ್ಸು ಇವಾಗ.
ದರ್ಶನ್.
ದರ್ಶನ ಏನು ಕಿತ್ಕೊಳಕ್ ಆಗಲ್ಲ ನಮ್ಮ, ತೋರ್ಸು ಇವಾಗ.
ತೋರ್ಸು, ಹೆಸರು ತೋರ್ಸು ಅಲ್ಲಿ ತರ್ಗ್ಯಾ.
26ನೇ ತಾರೀಕು ನಾವೆಲ್ಲ ಕಳ್ದೋಗ್ಬಿಡ್ಬೇಕಂತೆ. ಯಾರು ಯಾರು
ಯಾರು ಊರಲ್ಲೇ ಇರ್ಬಾರ್ದು, ಬೆಂಗಳೂರೇ ಇರ್ಬಾರ್ದು.
ಬೆಂಗಳೂರು ಬಿಟ್ಟು ಓಡಿಸ್ಬಿಡ್ತಾನಂತೆ ನಮ್ಮನ್ನೆಲ್ಲ.
ಇರಮ್ಮ, ಅವ್ನು ಮಾತಾಡ್ಲಿ ಒಂದ್ ನಿಮಿಷ.
ಮಾತಾಡ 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 ನೀನು.
ಇವಾಗ ನನ್ ಬಗ್ಗೆ ಮಾತಾಡ್ದಲ್ಲ, ಮಾತಾಡು.
26 ಓಡಿಸಿ ಎಲ್ಲಾರ್ನು.
ಎಲ್ಲರಿಗೂ ಬೈದಿದ್ದೆ.
ನನಗೆ
CM ಅವ್ರಿಗೂ.
ಇರಮ್ಮ ಒಂದ್ ನಿಮಿಷ.
ಸೈಲೆಂಟ್ ಆಗಿರ್ರಮ್ಮ.
ಮತ್ತೆ ಯೋಗಿ ಸರಿಗೂ ಬೈದಿದ್ದೆ, ಅವ್ರಿಗೂ ಸಾರಿ ಕೇಳ್ತೀನಿ. ಅಮ್ಮರಿಗೂ ಸಹ ಏನು ಅಂದ್ರೆ ಅವತ್ತು ಕುಡ್ತಿದ್ದೆ, ಅವತ್ತು ಅವರು ಗೊತ್ತಾಗ್ಲಿಲ್ಲ ಏನು ಅಂತ ಕೆಟ್ಟ ಕೆಟ್ಟ ಬೈದೆ ಹಿಂಗೆ ಹಿಂಗೆ. ಅದಕ್ಕೆ ನನಗೂ ಒಬ್ಬ ಅಮ್ಮ ಇದಾರೆ, ಅವರು ನಮ್ ತರ ನಮ್ಮನೆ ಕೆಟ್ಟ ಬೈದ್ಬಿಟ್ಟೆ ಅವತ್ತು. ಏನೋ ಕುಡ್ದಿದ್ರಲ್ಲಿ ಏನೋ ಅವತ್ತು ಭಾರಿ ಬೇಜಾರ, ಅವತ್ತು ಸಿಟ್ಟಲ್ಲಿ ಬೈದ್ಬಿಟ್ಟೆ ಅವತ್ತು ಎಲ್ಲರಿಗೂ. ಇವತ್ತು ಎಲ್ಲರಿಗೂ ಸಾರಿ ಕೇಳ್ತೀನಿ. ರಾಜವಂಶ ಶಿವಣ್ಣ ಅವ್ರಿಗೆ.
ಸಾರಿ ಬೇಡ, ತಪ್ಪಾಯ್ತು ಅಂತ ಕನ್ನಡದಲ್ಲಿ ಹೇಳು.
ತಪ್ಪಾಯ್ತು ಅಂತ.
ಹೊಡ್ಕೊ ಕೆನೆಗೆ.
ಹೊಡೆದು ಮೂರ್ ಬಕ್ಷಿ ಹೊಡಿ.
ಕೆನೆಗೆ ಹೊಡ್ಕೊಳ್ಳೋ, ತಪ್ಪಾಯ್ತು ಅಂತ.
ತಲೆ ಎರಡು ಕೈಲಿ ಹೊಡಿ, ಎರಡು ಕೈಲಿ ಹೊಡಿ, ಬಕ್ಷಿ ಹೊಡಿ ಅಮ್ಮ.
ಎರಡ್ ಕೈಲಿ ಹೊಡ್ಕೊ. ಜೋರಾಗ್ ಹೊಡ್ಕೊ.
ಏಯ್, ಬಕ್ಷಿ ಹೊಡಿ, ಹೊಡಿ.
ಹೊಡಿ ಹೊಡಿ.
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 ತಲೆ ಎತ್ತು ಮೇಲೆ, ತಲೆ ಎತ್ತು.
ಕಾಲ್ ಮುಗಿ, ಕೈ ಮುಗಿ ಆ ಕಡೆ.
ಕೈ ಮುಗಿ.
ಅಪ್ಪು ಸರ್, ನಿಮ್ಮಂತ ನಟ ಇಲ್ಲ ಅಂತ ಕೈ ಮುಗಿ.
ಅಪ್ಪು ಬಾಸಿಗೆ ಜಯಕಾರ ಹಾಕು.
ಜೈಕಾರ ಹಾಕು, ಜೈಕಾರ ಹಾಕು. ಅಪ್ಪು ಬಾಸ್ ಹೇಳು.
ಜೋರಾಗ್
ಬನ್ನಿ ಬನ್ನಿ, ಅಪ್ಪು ಬಾಸ್ ಹೇಳು. ಕೈ ಹಿಂಗತ್ತು, ಕೈ ಎತ್ತು.
ಅಪ್ಪು ಬಾಸ್ಗೆ ಯಾವತ್ತು ಕೆಟ್ಟ ಮಾತಾಡೋಣ.
ವಿಶ್ವಕ್ಕೆ ಒಬ್ಬರೇ ದೇವ್ರು.
ಅಪ್ಪು ಬಾಸು.
ವಿಶ್ವಕ್ಕೆ ಒಬ್ಬರೇ ದೇವ್ರು.
ಅಪ್ಪು ಬಾಸಣ.
ವಿಶ್ವಕ್ಕೆ ಅಪ್ಪು ಒಬ್ಬರೇ ದೇವ್ರು.
ಅಪ್ಪು ಬಾಸಣ.
ಇದೆಲ್ಲ ಜನ ಯಾಕೆ ಬರ್ತಾವ್ರ ನೋಡು. ವರ್ಷ ಕಳೆದಿದ್ರೆ ಯಾಕೆ ಬರ್ತಾವ್ರ ನೋಡು ಬಾಸ್ ಹತ್ರ.
ಅಲ್ಲಿ ಮಾತಾಡು.
ದೇವ್ರು ಅರ್ಥ ಆಯ್ತಾ? ಮಾತಾಡಕ್ ಮುಂಚೆ
ಅವ್ರ ಬಗ್ಗೆ ಮಾತಾಡಿದ್ರೆ ನೀನ್ ಹಿಂಗೆ ಆಗೋದು.
ಅರ್ಥ ಆಯ್ತಾ ಏನೋ?
ಅಲ್ಲಿ ಮಾತಾಡು, ಹೆಣ್ಮಕ್ಳ ಹತ್ರ ಮಾತಾಡು.
ಬರ ಬರ.
ಅಲ್ಲ, ಇರೋಣ, ಒಂದ್ ನಿಮಿಷ ಇರೋಣ. ಅಲ್ಲ,
ಕೊಡ್ತೀನಿ, ನಿಮ್ ಕೈಗೆ ಕೊಡ್ತೀನಿ.
ಏನು ಮಾಡಲ್ಲ ಅಲ್ಲ, ಏನು ಮಾಡಲ್ಲ ಅಣ್ಣ, ನಾವೇ ಮುಡಿದ್ರ ಒಂದೇ ಒಂದೇ ಹೊಡ್ದಾ? ಒಂದೇ ಹೊಡ್ದ.